ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಇದೇ ಕಾಲೇಜಿನಲ್ಲಿ 2003ನೇ ಇಸ್ವಿಯಲ್ಲಿ BCom ಮಾಡಿ, ಅಲ್ಲಿಂದ 2 ವರ್ಷದ ಹಿಂಭಾಗ, ಅಲ್ಲ, 1 ವರ್ಷದ ಹಿಂಭಾಗ ನಾನು ಇಲ್ಲಿ ಕೊಡವ MAನ ಮುಗಿಸಿದ್ದೀನಿ. ಈಗ ಇದೇ ಸಂಸ್ಥೆ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನಗೆ FMC college ಅಂತ ಹೇಳಿದ್ರೆ ಒಂದು ದೇವಸ್ಥಾನ ಇದ್ದ ಹಾಗೆ. ಯಾಕೆ ಅಂತ ಹೇಳಿದ್ರೆ, ನಾನು ಇವತ್ತು ಇಲ್ಲಿ ನಿಂತಿರೋದು ಸಹ FMC ಕಾಲೇಜಿಂದಾನೆ. ಯಾಕೆಂತ ಹೇಳಿದ್ರೆ, ನಾವು FMC college, ಯಾವುದೇ ಕಾಲೇಜಲ್ಲೂ ಸಹ ನಾವು ಓದಿದ್ರು ಸಹ ಅಲ್ಲಿ ಡಿಸಿಪ್ಲಿನ್ ಅನ್ನೋದು ಇದ್ದೇ ಇರುತ್ತೆ. ಆದರೆ FMC ಕಾಲೇಜಲ್ಲಿ ಇರುವಂತಹ ಡಿಸಿಪ್ಲಿನ್, ನಾವು ಈ ಕಾಲೇಜಲ್ಲಿ ತುಂಬಾನೇ ಕಲ್ತಿದ್ದೀವಿ. ಇಲ್ಲಿ ಕಲೀಲಿಕ್ಕೂ ಸಹ ತುಂಬಾ ಇದೆ. ನಾವೇ ತಪ್ಪು ಮಾಡಿದ್ರೆ ನಮ್ಮನ್ನ ನೋಡಿ ಬೇರೆಯವ್ರು ಏನ್ ಕಲಿತಾರೆ? ನಾವು ಈ ಕಾಲೇಜಲ್ಲಿ ಓದ್ತಾ ಇರೋದು ನಮಗೆ ಒಂದು ಪ್ರೌಡ್ ಮೂಮೆಂಟ್. ನಾನು ಈ ಕಾಲೇಜಲ್ಲಿ ಓದಿದ್ದೀನಿ ಅಂತ ಹೇಳಿದ್ರೆ ಕೂಡ ನನಗೆ ಪ್ರೌಡ್ ಮೂಮೆಂಟ್. ಯಾಕೆಂತಂದ್ರೆ ಕಾರ್ಯಪ್ಪಜ್ಜನವರ ಹೆಸರಿರುವಂತಹ ಕಾಲೇಜು, 1949ನಲ್ಲಿ ಇದು ಕಾಲೇಜು ಶುರುವಾಗಿರುವಂಥದ್ದು. ಇಡೀ ಕೊಡಗಿನಲ್ಲಿ first degree college FMKMC college. ಅಂತ ಕಾಲೇಜಿನಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳು ನಾವು ಯಾವಾಗಲೂ ರೋಲ್ ಮಾಡೆಲ್ ಆಗಿರ್ಬೇಕು. ನೀವು ರೋಡಲ್ಲಿ ನಡೆಯುವಾಗ ಸಹ ಒಂದು ಡಿಸಿಪ್ಲಿನ್ ಆಗಿ ನಡೆದ್ರೆ ಎಷ್ಟು ಜನರಿಗೆ ಖುಷಿ ಆಗುತ್ತೆ. ನಾನು ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬೇಡಿ. ನೀವು ಸ್ಪೋರ್ಟ್ಸ್ ಅಲ್ಲಿ ಅಚೀವ್ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಕ್ಷೇತ್ರದಲ್ಲಿ NCC ಅಲ್ಲಿ ಯಾವಾಗಲೂ ಸಹ ಆರ್ ಡೇಲಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದೇ ಇರ್ತಾರೆ. ನನಗೆ ಪೇಪರ್ ಅಲ್ಲಿ ನೋಡಿದಾಗ ನನಗೆ ಖುಷಿ ಆಗುತ್ತೆ, ಒಂದು ಪ್ರೌಡ್ ಮೂಮೆಂಟ್. ಓ, ನನ್ನ ಕಾಲೇಜಿನ ವಿದ್ಯಾರ್ಥಿಗಳು ಈ ಸಲ ರಿಪಬ್ಲಿಕ್ ಡೇ ಪೆರೇಡ್ ಅಲ್ಲಿ ಆಯ್ಕೆ ಆಗಿದ್ದಾರೆ ಅಂತೇಳಿ ನಮಗೆ ಖುಷಿ ಆಗುತ್ತೆ. NCC ಅಲ್ಲಿ, ಸ್ಪೋರ್ಟ್ಸ್ ಅಲ್ಲಿ ಎಲ್ಲದರಲ್ಲೂ ಅಚೀವರ್ಸ್ ಇದ್ದಾರೆ. ಆದ್ರೆ ನಮ್ಮದು ಡಿಸಿಪ್ಲಿನ್ ಎಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದಾಗ, ನಾವು ರೋಡಲ್ಲಿ ನಡೆಯುವಾಗಿರ್ಬೋದು, ರೈಡ್ ಮಾಡುವಾಗಿರ್ಬೋದು, ವೆಹಿಕಲ್ ರೈಡ್ ಮಾಡುವಾಗ, ವೆಹಿಕಲ್ ರೈಡ್ ಇದು ಮಾಡುವಾಗ ನಾನು ನೋಡ್ತಾ ಇರ್ತೀನಿ, ಅಲ್ಲಿ ಮೈತಿ ಜಂಕ್ಷನ್ ಹತ್ರ ಅಲ್ಲಿ ಬ್ಯಾಕ್ ಸೈಡ್ ಕಾರ್ಡ್ ಇದೆ ವಿತ್ ಯೂನಿಫಾರ್ಮ್. ಕೆಲವು ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಅಂತ ಹೇಳಲ್ಲ, ಸಿಗರೆಟ್ ಎಳೆಯೋದು ಇಂಥದ್ದೆಲ್ಲ ನಾನು ಕಾಣ್ತಾ ಇರ್ತೀನಿ ವಿತ್ ಯೂನಿಫಾರ್ಮ್. ನಾವು ಕಾಲೇಜ್ ವಿದ್ಯಾರ್ಥಿಗಳು ನೋಡಿದಾಗ ನಮಗೆ ಒಂದು ತುಂಬಾ ಬೇಜಾರಾಗುತ್ತೆ. ಓ, ನನ್ನ ಕಾಲೇಜ್ ವಿದ್ಯಾರ್ಥಿಗಳು ಈ ತರ ಮಾಡ್ತಿದಾರಲ್ಲ, ನಾವು ಕಾಲೇಜಸ್ ಇದ್ದಾಗ ಹೀಗಿರ್ಲಿಲ್ಲ. ನಾವು ಇಂಥದ್ದನ್ನ ಮಾಡಬಾರ್ದು ದಯವಿಟ್ಟು. ಯಾಕೆಂತಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮ ಬಗ್ಗೆ ತುಂಬಾ ನಂಬಿಕೆ ಇಟ್ಟಿರ್ತಾರೆ. ನನ್ನ ಮಗ ಹೀಗೆ ಆಗ್ತಾನೆ, ನನ್ನ ಮಗಳು ಹೀಗೆ ಆಗ್ತಾಳೆ, ನನ್ನ ಮಗಳು ಓದಿ ಏನಾದ್ರು ಒಂದು ಅಚೀವ್ಮೆಂಟ್ ಮಾಡ್ತಾಳೆ, ಒಂದು ಆರ್ಮಿ ಆಫೀಸರ್ ಆಗ್ತಾರೆ, ಏನೋ IAS IPS ಆಗ್ತಾರೆ ಅಂತೇಳಿ ತುಂಬಾ ಕಷ್ಟಪಡ್ತಾರೆ ನಮ್ಮ ತಂದೆ ತಾಯಿಗಳು. ನಮ್ಗೆ ಈಗ ಗೊತ್ತಾಗಲ್ಲ, ನಾವು ತಂದೆ ತಾಯಿ ಆಗ್ತೀವಲ್ಲ. ಈಗ ನಾನೇ ಎರಡು ಮಕ್ಕಳು ತಂದೆ. ನಾನು ತಂದೆ ತಾಯಿ ಆದ್ಮೇಲೆ ನನ್ನ ತಂದೆ ತಾಯಿ ನನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದ್ದಾರೆ, ಹೇಗೆ ನನ್ನ ಕಾಲೇಜಿಗೆ ಕಳಿಸಿದ್ದಾರೆ ಅಂತೇಳಿ ನನಗೆ ಈಗ ಗೊತ್ತಾಗ್ತಾ ಇದೆ. ನಿಮ್ಗೆ ಈಗ ಗೊತ್ತಾಗಲ್ಲ. ನಾವು ವಿದ್ಯಾರ್ಥಿಗಳೇನು ಅಂತ ಹೇಳಿದ್ರೆ, ನಾವು ಒಂದು ಡಿಸೈಡ್ ಮಾಡ್ಕೋಬೇಕು. ನಾವು 21, 23 ಇಯರ್ಸ್ ಗಂಟ, ನಾವು ಏಜ್ ಗಂಟ ಕಷ್ಟಪಡ್ತೀವ, ಆದ್ಮೇಲೆ ಕಷ್ಟಪಡ್ತೀವ ಅಂತೇಳಿ. ನಾವು ಈಗ ಎಂಜಾಯ್ಮೆಂಟ್ನ ನೋಡ್ತೀವಿ, ಈಗ ಎಂಜಾಯ್ಮೆಂಟ್ ನೋಡಬೇಡಿ. ಆಫ್ಟರ್ 23 ಇಯರ್ಸ್ ಏಜ್ ನೀವು ಈಗ ಕಷ್ಟಪಟ್ಟರೆ, ಆಫ್ಟರ್ 23 ಇಯರ್ಸ್ ಏಜ್ ನೀವು ಸೆಟ್ಲ್ ಆದ್ಮೇಲೆ ನಿಮ್ಮ ಲೈಫ್ ನಿಮ್ದೇ, ನೀವು ಹೇಗೆ ಬೇಕಾದ್ರೆ ಎಂಜಾಯ್ ಮಾಡ್ಬೋದು. ನೀವೊಂದು ಒಳ್ಳೆ ಆಫೀಸರ್ ಆಗಿ ಒಳ್ಳೆ ಪೊಸಿಷನ್ಗೆ ತಲುಪಾದ್ಮೇಲೆ ನಿಮಗೆ ಈ ಏಜ್ ವಾಪಸ್ ಸಿಗಲ್ಲ. 23 ವಯಸ್ಸು, ನನಗೆ 23 ವಯಸ್ಸು ಬಂದ್ಬಿಟ್ಟು ನಾನು ಜಸ್ಟ್ 56% ತೆಗ್ದಿರೋದು BCom ಕಾಮರ್ಸಲ್ಲಿ. ನಾನು 56% ತೆಗ್ದಿದ್ದೀನಿ. ನನಗೆ ಈಗ ಹೋಗಿ 70% ತೆಗಿಬೇಕು ಅಂತ ನನಗೆ ತಿದ್ಲಿಕ್ಕಾಗಲ್ಲ.
ನಿಮಗೆ ಈಗ ತಿದ್ಕೋಬಹುದು, ನೀವು ಏನು ಬೇಕಾ ನೀವೀಗ ಅಚೀವ್ ಮಾಡ್ಬೋದು. ನಿಮಗೆ ಇನ್ನೊಂದ್ಸಲ ತಿದ್ಕೊಳ್ಳೋಕೆ ಅವಕಾಶ ಸಿಗಲ್ಲ ವಿದ್ಯಾರ್ಥಿಗಳೇ. ನಾನು ನಿಮ್ಮ ಹತ್ರ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಿಮ್ಮ ತಂದೆ ತಾಯಿ ಫೀಸ್ ಕಟ್ಟೋದು ಸಹ ಒಂದು ಕಷ್ಟಪಟ್ಟು ಫೀಸ್ ಕಟ್ತಾರೆ. ನಾನು ಕಷ್ಟಪಟ್ಟಿದ್ದೀನಿ, ನನ್ನ ಮಕ್ಕಳು ಕಷ್ಟಪಡಬಾರ್ದು ಅಂತೇಳಿ ಒಂದು ತಂದೆ ತಾಯಿಗಳು ನಿಮ್ಮನ್ನ ತುಂಬ ಯಾವುದಕ್ಕೂ ಸಹ ಕಡಿಮೆ ಮಾಡಲ್ಲ. ಮೊಬೈಲ್ ಕೇಳಿದಾಗ ಮೊಬೈಲ್ ತೆಗೆದುಕೊಡ್ತಾರೆ, ಒಳ್ಳೊಳ್ಳೆ ಬಟ್ಟೆ ತೆಗೆದುಕೊಡ್ತಾರೆ. ಒಂದು ಬರ್ತ್ಡೇ ಬಂದಾಗಲೂ ಸಹ ಮಕ್ಕಳಿಗೆ ನಾನು ಕಷ್ಟಪಟ್ಟಿದ್ದೀನಿ, ನನ್ನ ಮಕ್ಕಳು ಕಷ್ಟಪಡಬಾರ್ದು ಅಂತೇಳಿ ಲ್ಯಾಪ್ಟಾಪ್ ತೆಗೆದುಕೊಡ್ತಾರೆ, ಎಲ್ಲಾನು ತೆಗೆದುಕೊಡ್ತಾರೆ. ಅವ್ರು ಸಾಲ ಮಾಡಿ ತೆಗೆದುಕೊಡ್ಬೋದು, ಕೆಲವರು ದುಡ್ಡಿದ್ದು ತೆಗೆದುಕೊಡ್ಬೋದು. ನಮಗೆ ಆ ಬೆಲೆ ಗೊತ್ತಿರಲ್ಲ. ಅವ್ರು ನಿಮ್ಗೆ ಏನು ಮಾಡಿದ್ದಾರೆ ಅದಕ್ಕೆ ನೀವು ದಯವಿಟ್ಟು ಒಳ್ಳೆ ರಿಸಲ್ಟ್ನ ಕೊಡಿ. ಯಾವುದೇ ಫೀಲ್ಡಲ್ಲಾದರೂ ಒಬ್ಬೊಬ್ಬರಿಗೆ ಓದ್ರಲ್ಲಿ ಮೆಮೊರಿ ಇರಲ್ಲ, ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿ. ಆಪ್ಷನ್ಸ್ ತುಂಬ ಇದೆ, NCC ಇದೆ, ಅಗ್ನಿವೀರ್ ಅಂತ ಹೇಳಿದೆ, ಅಗ್ನಿಪಥ್ ಅಂತ ಹೇಳಿದ್ರೆ ತುಂಬ ಆಪ್ಷನ್ಸ್ ಇಟ್ಟಿದೆ ಗೌರ್ಮೆಂಟ್. ಈಗ ನಿಮಗೆ ಜಾಬ್ ಆಪರ್ಚುನಿಟೀಸ್ ಸಹ ತುಂಬ ಇದೆ. ನಾವು ಓದ್ತಿದ್ದಾಗ ಇಷ್ಟು ಜಾಬ್ ಆಪರ್ಚುನಿಟೀಸ್ ಇರಲಿಲ್ಲ. ಈಗ ನಿಮಗೆ ಎಲ್ಲ ಫೀಲ್ಡಲ್ಲೂ ಸಹ ಅಚೀವ್ ಮಾಡ್ಬೋದು, ಎಲ್ಲ ವಿಷಯದಲ್ಲೂ ನಿಮ್ಮ ಟ್ಯಾಲೆಂಟ್ ತೋರಿಸ್ಬೋದು, ಅಪಾರ್ಚುನಿಟೀಸ್ ಓಪನ್ ನಿಮಗೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂತ, ದಯವಿಟ್ಟು 23 ಇಯರ್ಸ್ ಏಜ್ ಗಂಟ ನೀವು ಮಾಸ್ಟರ್ಸ್ಗೆ ಹೋಗ್ಬೋದು. ಮಾಸ್ಟರ್ಸ್ಗೆ ಹೋಗೋದಾಗ ನಿಮಗೆ 23 ಇಯರ್ಸ್ ಏಜ್ ಆಗಿರುತ್ತೆ. ಅಲ್ಲಿ ಗಂಟ ನೀವು ಕಷ್ಟಪಡಿ. ಅದಾದಮೇಲೆ ನಿಮ್ಮದೇ ಲೈಫ್. ನಿಮಗೆ ಸ್ಯಾಲ್ರಿ ಬಂದಾಗಲೂ ಸಹ ನಿಮಗೆ ಆಗ ದುಡ್ಡದ ಬೆಲೆ ಗೊತ್ತಿರುತ್ತೆ. ಆಗ ನೀವು ಲೈಫ್ನ ಎಂಜಾಯ್ ಮಾಡ್ಬೋದು. ಈಗ ನೀವು ಎಂಜಾಯ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಫ್ರೆಂಡ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ದುಡ್ಡಿದ್ದಾಗ ಎಲ್ಲರೂ ಇರ್ತಾರೆ, ದುಡ್ಡಿಲ್ಲದಿದ್ದಾಗ ಯಾರೂ ಇರಲ್ಲ. ಕಷ್ಟ ಇದೆ ಅಂತೇಳಿ ನೀವು ಯಾರು ಸಹ ನೀವು ಯಾರ ಹತ್ರ ಒಂದು 10,000 ರೂಪಾಯಿ ಕೇಳಕ್ಕೆ ಹೋಗಿ ನಿಮ್ಗೆ ಯಾರು ಹೆಲ್ಪ್ ಮಾಡಲ್ಲ, ನಿಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಹೇಳ್ತೀನಿ, ಓದೋ ವಯಸ್ಸಲ್ಲಿ ಓದಿ, ಅಚೀವ್ ಮಾಡೋ ವಯಸ್ಸಲ್ಲಿ ಅಚೀವ್ ಮಾಡಿ, ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿ. NCC ಅಷ್ಟೇ. ನಾನು ಬೆಳಿಗ್ಗೆ ಏರ್ ಮಾರ್ಷಲ್ ಅವರು ಬರ್ಲಿಕ್ಕೆ ಹೇಳಿದ್ರು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಮಗ ಏರ್ ಮಾರ್ಷಲ್ ಅವರು, ಅವ್ರ ತಂದೆದು ಸ್ಟ್ಯಾಚ್ಯೂನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ದಯವಿಟ್ಟು ನೀ ಅದನ್ನ ಕರೆಕ್ಟಾಗಿ ಕ್ಲೀನ್ ಮಾಡಿ ಮಾಡಿಕೊಡು ಅಂತ ಹೇಳಿ ಏಕೆ ಕರೆದಿದ್ರು. ಆಗ ಹೇಳ್ತಾ ಇದ್ರು, ನಮ್ಮ ಈಗಿನ ವಿದ್ಯಾರ್ಥಿಗಳು NCC ಸಹ ಇಲ್ಲ, ಆರ್ಮಿ ಸೇರಲ್ಲ, ಆರ್ಮಿ ಸೇರೋರು ತುಂಬಾನೇ ಕಡಿಮೆ ಇದ್ದಾರೆ. ಈವನ್ ಪಂಜಾಬಲ್ಲಿ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆರ್ಮಿ ಸೇರ್ತಾ ಇದ್ರು. ಈಗ ಪಂಜಾಬಿನವರು ಸಹ ಆರ್ಮಿ ಸೇರ್ತಾ ಇಲ್ಲ. ನಾನು ಇವತ್ತು FMC ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಒಂದು ಗೆಸ್ಟ್ ಆಗಿ ಕರೆದಿದ್ದಾರೆ ಅಂತೇಳಿ. ದಯವಿಟ್ಟು ನೀನು ಇದೊಂದು ಪಾಯಿಂಟ್ನ ಹೇಳು, ಆರ್ಮಿಯಲ್ಲಿ ಬೇಕಾದಷ್ಟು ಅವಕಾಶಗಳಿದೆ, ಅವ್ರಿಗೆ ಏನಾದ್ರು ಅಡ್ವೈಸ್ ಬೇಕಾದ್ರೆ, ಏನಾದ್ರು ಸಜೆಷನ್ಸ್ ಬೇಕಾದ್ರೆ ನನ್ನ ಮನೆಗೆ ಕರ್ಕೊಂಡು ಬಾ, ಬೇಕಾದ್ರೆ ನಾನು ಕಾಲೇಜ್ಗೆ ಬಂದು ಮಾತಾಡ್ತೀನಿ FMC ಕಾಲೇಜಲ್ಲಿ. ಅವರು ಸಹ ಅಷ್ಟೇ ತುಂಬಾನೇ ಸಪೋರ್ಟ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವ್ರ ಮಗ ಅಂತ ಏರ್ ಮಾರ್ಷಲ್ ನಂದಾ ಕಾರ್ಯಪ್ಪನವರು ಈ ಕಾಲೇಜಿಗೆ ಬರ್ಲಿಕ್ಕೂ ರೆಡಿ ಇದ್ದಾರೆ. ಅವರು ಸಹ ನಿಮಗೆ ಆರ್ಮಿ ಬಗ್ಗೆ ಆಗಲಿ, NCC ಬಗ್ಗೆ ಆಗಲಿ ತುಂಬ ಸಜೆಷನ್ಸ್ ಕೊಡಲಿಕ್ಕೆ ಅವರು ತಯಾರಿದ್ದಾರೆ. ಅವರ ತಂದೆ ಇಂಡಿಯಾದಲ್ಲಿ ಎಲ್ಲರೂ ಸಿಟಿಸನ್ಸ್ ಡಿಸಿಪ್ಲಿನಲ್ಲಿ ಇರಬೇಕು ಅಂತೇಳಿ ಒಂದು ಕಾರಣದಿಂದಾಗಿ ನೆಹರಿಗೆ ಆಗ ಒಂದು ಅಡ್ವೈಸ್ನ ಕೊಟ್ಟಿದ್ರು, ಎಲ್ಲ ಪರ್ಸನ್ಸು ಸಹ ಮಿನಿಮಮ್ 5 ಇಯರ್ಸ್ ತಪ್ಪಿದ್ರೆ 3 ಇಯರ್ಸ್ ವರ್ಕ್ ಮಾಡಬೇಕು ಅಂತ ಹೇಳಿ. ಅದನ್ನ ಈಗಿನ ಸೆಂಟ್ರಲ್ ಗೌರ್ಮೆಂಟ್ ಅವರು ಅದನ್ನ ತಂದಿದ್ದಾರೆ. ಈ ಅಗ್ನಿವೀರ್ ಕಾನ್ಸೆಪ್ಟ್ ಇದೆಯಲ್ಲ, ಆಗ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ನೆಹರಿಗೆ ಅವರಿಗೆ ಕೊಟ್ಟಂತಹ ಒಂದು ಸಜೆಷನ್, ಎಲ್ಲ ಪರ್ಸನ್ಸ್ ಡಿಸಿಪ್ಲಿನ್ ಅನ್ನೋದು ಬರಬೇಕಾದ್ರೆ ಇಂಡಿಯನ್ ಆರ್ಮಿಯಲ್ಲಿ ವರ್ಕ್ ಮಾಡಬೇಕು, ತಪ್ಪಲೆ ಏರ್ ಫೋರ್ಸ್ ಅಲ್ಲಿ ವರ್ಕ್ ಮಾಡಬೇಕು, ತಪ್ಪಲೆ ನೇವಿಯಲ್ಲಿ ವರ್ಕ್ ಮಾಡಬೇಕು ಅಂತೇಳಿ. ಈಗ ಅದನ್ನ ಇಂಡಿಯನ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಅವರು ಏರ್ ಮಾರ್ಷಲ್ ಇನ್ನೊಂದು ಮಾತು ಹೇಳಿದ್ರು, ಅವರು ಭೂತಾನ್ಗೆ ಹೋಗಿದ್ರಂತೆ ಈಗ ಅವರ ಫ್ಯಾಮಿಲಿ ಟ್ರಿಪ್. ಆಗ ಹೇಳ್ತಾ ಇದ್ರು, ಭೂತಾನಿಗೆ ಹೋದಾಗ ಅಲ್ಲಿದು ನೇಚರ್ ಎಷ್ಟು ಬ್ಯೂಟಿ ಆಗಿದೆ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಯಾವ ರೋಡ್ ಸೈಡಲ್ಲೂ ಸಹ ಒಂದು ವೇಸ್ಟ್ ಬಾಟ್ಲ್ ಆಗಲಿ ವೇಸ್ಟ್ ಪೇಪರ್ ಆಗಲಿ ಕಾಣಲಿಕ್ಕೆ ಸಿಗಲ್ಲ. ಆದ್ರೆ ನಾವು ಇಂಡಿಯನ್ ಸಿಟಿಸನ್ಸ್ ಸ್ವಚ್ಛ ಭಾರತ್ ಅಂತ ಹೇಳ್ತೀವಿ, ಎಲ್ಲ ಹೇಳ್ತೀವಿ, ಆದ್ರೆ ನಾವು ಯಾವುದನ್ನು ಫಾಲೋ ಮಾಡ್ತಾ ಇಲ್ಲ, ಯಾವುದರಲ್ಲೂ ಡಿಸಿಪ್ಲಿನ್ ಇಲ್ಲ ಅನ್ನೋದನ್ನ ಏರ್ ಮಾರ್ಷಲ್ ಒತ್ತಿ ಒತ್ತಿ ಹೇಳ್ತಾ ಇದ್ರು. ನಿಜ, ನಾವು ವಿದ್ಯಾರ್ಥಿಗಳು ಅದನ್ನ ಫಾಲೋ ಮಾಡ್ತಾ ಇಲ್ಲ, ನಾವು ಯಾರು ಸಹ ಅದನ್ನ ಫಾಲೋ ಮಾಡ್ತಾ ಇಲ್ಲ. ನಾವು ಏನ್ ಮಾತಾಡ್ತೀವಿ ಅದನ್ನ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು. ನೀವು NSS ಅಲ್ಲಿ ಇರ್ಬೋದು, NSS ಅಲ್ಲಿ ಇರ್ಬೋದು, ಎಲ್ಲಾದ್ರೂ ಸಹ NCC ಅಲ್ಲಿ, NSS ಅಲ್ಲಿ ಎಲ್ಲಾದ್ರೂ ಸಹ ಒಳ್ಳೇದನ್ನೇ ಹೇಳಿಕೊಡ್ತಾರೆ. ಆದ್ರೆ ನಾವು ಅದನ್ನ ಕಾಲೇಜಿಂದ ಹೊರಗಡೆ ಹೋದಾಗ ಅದನ್ನ ಪ್ರಾಕ್ಟಿಕಲಿ ಫಾಲೋ ಮಾಡಬೇಕು, ಬರೀ ಥಿಯರಿಯಾಗಿ ಇಟ್ಕೋಬಾರ್ದು. ನಾವು ಯಾವಾಗ ನಮ್ಮ ಕಲ್ತಿದ್ದನ್ನ ಪ್ರಾಕ್ಟಿಕಲ್ ಆಗಿ ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ತೀವಿ, ಆಗ ಮಾತ್ರ ನಮ್ಮ ದೇಶ, ನಮ್ಮ Kodagu, ನಮ್ಮ ಕರ್ನಾಟಕ ಎಲ್ಲ ಸಹ ಚೆನ್ನಾಗಿರುತ್ತೆ. ನಿಮಗೂ ಸಹ ಒಂದು ದೇವರ ಆಶೀರ್ವಾದನೂ ಇರುತ್ತೆ, ನೀವು ಸಹ ಬೆಳಿಲಿಕ್ಕೆ ಒಂದು ಒಳ್ಳೇದಾಗುತ್ತೆ ಅಂತೇಳಿ ಹೇಳ್ತೀನಿ. ದಯವಿಟ್ಟು ನೀವು ಸಹ ತಪ್ಪು ದಾರಿಗೆ ಹೋಗದೆ ಮತ್ತೆ ದಯವಿಟ್ಟು ವೀಲಿಂಗ್ ಎಲ್ಲ ಮಾಡಬೇಡಿ. ಎಷ್ಟು ಜನರು ನನ್ನ ಜೊತೆಲಿ MA ಮಾಡ್ತಾ ಇದ್ದಂತಹ ಒಂದು ವಿದ್ಯಾರ್ಥಿ ಸುಬ್ಬಯ್ಯ ಅಲ್ಲ, ಹೀಗಾಗಿ ತೀರೋದ್ರು ಅವರು ಆಕ್ಸಿಡೆಂಟಲ್ಲಿ, ಸ್ಕೂಟರ್ ಆಕ್ಸಿಡೆಂಟಲ್ಲಿ, ಸ್ಕೂಟರಲ್ಲಿ ಟರ್ನ್ ಆಗುವಾಗ ತೀರೋದ್ರು. ಯಾಕೆಂತ ಹೇಳಿದ್ರೆ ಅವ್ರದ್ದು ತಪ್ಪಿರ್ಬೋದು, ಬೇರೆಯವ್ರ ತಪ್ಪಿರ್ಬೋದು. ನಾವು ಯಾವಾಗಲೂ ಸಹ ಆದಷ್ಟು 40 to 60 ಸ್ಪೀಡಲ್ಲಿ ಬೈಕ್ನಾಗಲಿ ಕಾರ್ನಾಗಲಿ ಡ್ರೈವ್ ಮಾಡಬೇಕು, ಆದಷ್ಟು ಸ್ಲೋ ಆಗಿ ಹೋಗಬೇಕು. ದಯವಿಟ್ಟು ತಪ್ಪು ದಾರಿಯಲ್ಲಿ ಹೋಗಬೇಡಿ ಅಂತೇಳಿ ನಮ್ಮ ಕಾರ್ಯಪಜ್ಜನವರ ಹೆಸರು, ನಮ್ಮ ಈ ಕಾಲೇಜಿನ ಹೆಸರನ್ನ ಕಾಪಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸುತ್ತಾ ಎಲ್ಲರಿಗೂ ಸಹ ನಾನು ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತೀನಿ. ಜೈ ಹಿಂದ್, ಜೈ ಭಾರತ್.